ಯಾರು ನೋಡಿ, ಬಿಜೆಪಿಯವರಿಗೆ ನಾಚಿಕೆ ಆಗ್ಬೇಕು ಪ್ರತಿಭಟನೆ ಮಾಡ್ಲಿಕ್ಕೆ. ಎಂತ ಅಂತವ್ರಿಗೆ ಪಾರ್ಟಿನಲ್ಲಿ ಇಟ್ಕೊಂಡಿದ್ದಾರೆ. ಇವ್ರ ಪ್ರಕಾರ ಮುನಿರತ್ನ ಅಶ್ಲೀಲವಾಗಿ ಮಕ್ಕಳ ಬಗ್ಗೆ ಮಾತಾಡಿಲ್ಲ. ಬಿಜೆಪಿಯವರ ಪ್ರಕಾರ ಮುನಿರತ್ನ ಅವರು HIV ಪೀಡಿತ ಮಹಿಳೆಯರಿಗೆ ದುರುಪಯೋಗ ಮಾಡ್ಕೊಂಡಿಲ್ಲ. ಬಿಜೆಪಿಯವರ ಪ್ರಕಾರ ಯಡಿಯೂರಪ್ಪ ಅವರು ಬಹಳ ಒಳ್ಳೆಯವರು. Is ex minister, is current MLC. It is happened on the floor of the house.
And he's speaking about a Lady.
And he's speaking about a lady. ಅಂದ್ರೆ ಅವರು ಇವರು ಸಮಾನವಾಗ ಒಪ್ಕೊಳ್ಳಿ. ನೋಡಿ, ಕಂಪೇರ್ ಮಾಡ್ತಾರೆ ಅಂದ್ರೆ ಇವ್ರು ದಿವಾಳಿ ಆಗಿದ್ದಾರೆ ಇವರು. ಇವ್ರು ನೋಡಿ, ಒಂದ್ ನಿಮಿಷ ಸರ್, ನೀವು
ನಿಮಿಷ ರೀ. ಈಗ ಇಲ್ಲಿ ಕೇಳಿ, ಒಂದ್ ನಿಮಿಷ,
ಅಂದ್ರೆ ಒಂದ್ ನಿಮಿಷ ಸರ್, ಒಂದ್ ಮುಗಿಸ್ತೀನಿ. ಅಂದ್ರೆ ಬಿಜೆಪಿ ಅವರು ಸಮರ್ಥನೆ ಮಾಡ್ಕೊಂತಾ ಇದ್ದಾರೆ. ಜನ ಇವ್ರು ಕಲ್ತಿರೋದು ಇದೆಲ್ಲ ಮನುಸ್ಮೃತಿಯ ಮನಸ್ಸಿನಿಂದ ಬರ್ತಾ ಇರೋದು. ಆ ಆಲೋಚನೆ ಏನಿದೆ ಅದು ಮೊನ್ನೆ ಸದನದಲ್ಲಿ ಸಿ.ಟಿ. ರವಿಯವರು ಪ್ರದರ್ಶನ ಮಾಡಿದ್ದಾರೆ.
ಇನ್ನೊಂದೇನು
ಆಮೇಲೆ ಒಂದ್ ನಿಮಿಷ, ಆಸ್ ಪರ್ ಲಾ ಕಂಪ್ಲೇಂಟ್ ಬಂದಾಗ ಏನಿದೆ ತಿಳ್ಕೊಳ್ಳಿ. ಆ ಪದ ಏನಿದೆ ಅಲ್ಲ, ಆ ವಾಚ್ಯ ಪದವನ್ನ ಹೆಂಡತಿಗೆ ಹೇಳಿದ್ರು ಕೂಡ, ಅವ್ರ ಹತ್ರ ಸಾಕ್ಷಿ ಇಲ್ಲ ಅಂದ್ರೂ ಕೂಡ you can book a case. ಆಮೇಲೆ ಅವರಿಂದಾನೇ ರಕ್ಷಣೆ ಬೇಕು.
ಇಲ್ಲಿ ಶಾಸಕ ಆಗ್ಲಿಕ್ಕೆ, ಇಲ್ಲಿ ಕೇಳಿ, ಅವ್ರು ಶಾಸಕ ಆಗ್ಲಿಕ್ಕೆ ಲಾಯಕ್ ಇಲ್ಲ.
ಅವರಿಂದಾನೇ ರಕ್ಷಣೆ ಬೇಕು.
ಯಾಕಂದ್ರೆ ಫ್ಲೋರ್ ಆಫ್ the house ಅಲ್ಲಿ ಒಬ್ಬ ಹೆಣ್ಮಗಳನ್ನ ಈ ರೀತಿ ಮಾತಾಡಿದಾಳೆ ಅಂತ ಹೇಳಿ ಹೆಣ್ಮಗಳು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಅಂದ್ಮೇಲೆ ಇವತ್ತು ನೀವು ಆಲೋಚನೆ ಮಾಡಿ. You see, it is not on the government action. ಇಲ್ಲಿ ಕೇಳಿ ಪೂರ್ತಿ. It is based on a complaint given by a lady where her modesty and her this thing, prestige has been put to question by his remarks. So ಅದಕ್ಕೆ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಆಕ್ಷನ್ ಆಗಿದೆ. ಇದಕ್ಕೆ ಸರ್ಕಾರಕ್ಕೆ ಅದಕ್ಕೆ ಏನು ಸಂಬಂಧ ಇಲ್ಲ.